ಆತ್ಮೀಯ ರೈತ ಬಾಂಧವರೇ ಹಾಗೂ Chandana Vahini ಯ ಎಲ್ಲ ವೀಕ್ಷಕರೇ, ತಮಗೆಲ್ರಿಗೂ ನಮಸ್ಕಾರ. ತಮಗೆಲ್ರಿಗೂ ಕೂಡ ಇಂದಿನ ಕೃಷಿ ದರ್ಶನದ ನೇರ ಫೋನಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನೀರು ಅತ್ಯಮೂಲ್ಯವಾದಂತಹ ಒಂದು ನೈಸರ್ಗಿಕ ಸಂಪನ್ಮೂಲ. ನಾವು ನೀರನ್ನು ಜೀವಜಲ ಅಂತಲೂ ಕೂಡ ನಾವು ಕರಿತೀವಿ. ಇಂತಹ ಜೀವಜಲದ ಒಂದು ಸಂರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ. ಈ ಕೃಷಿಯಲ್ಲಿ ನಾವು ಗಮನಿಸಿದಾಗ ಅತ್ಯಧಿಕ ಪ್ರಮಾಣದ ನೀರನ್ನು ನಮ್ಮ ರೈತರು ಅಥವಾ ಕೃಷಿಯಲ್ಲಿ ನಾವು ಇವತ್ತು ಬಳಕೆ ಮಾಡ್ತಿದ್ದೀವಿ. ಈ ಕೃಷಿಯಲ್ಲೂ ಕೂಡ ನಾವು ಇವತ್ತು ನೀರನ್ನು ಮಿತಬಳಕೆ ಮಾಡುವಂತಹ ಅನಿವಾರ್ಯತೆ ಸಾಕಷ್ಟು ಇದೆ. ಹಾಗಾಗಿ ಈ ಸ್ವಯಂಚಾಲಿತ ನೀರಾವರಿ ಪದ್ಧತಿಗಳ ಮೂಲಕ ಹೇಗೆ ನಮ್ಮ ರೈತರು ಹೆಚ್ಚುವರಿಯಾಗಿ ನೀರನ್ನು ಮಿತಬಳಕೆ ಮಾಡಬಹುದು ಅನ್ನುವ ಕುರಿತಾಗಿ ನಮ್ಮ ರೈತರಿಗೆ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಬೇಸಾಯ ಶಾಸ್ತ್ರ ವಿಭಾಗದಲ್ಲಿ ಮೂಲತಃ ಪ್ರಾಧ್ಯಾಪಕರು ಮತ್ತು ಹಿರಿಯ ವಿಜ್ಞಾನಿಗಳಾದಂತಹ ಡಾಕ್ಟರ್ DC ಹನುಮಂತಪ್ಪನವರು ಈ ದಿವಸ ನಮ್ಮೊಂದಿಗೆ ಇದ್ದಾರೆ. ನಮ್ಮ ರೈತ ಬಾಂಧವರು ಈ ಸ್ವಯಂಚಾಲಿತ ನೀರಾವರಿ ಪದ್ಧತಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಪ್ರಶ್ನೆಗಳಿದ್ದಲ್ಲಿ, ಅನುಮಾನಗಳಿದ್ದಲ್ಲಿ ನೀವು ಕೂಡ ನಮ್ಮೊಂದಿಗೆ ನೇರವಾಗಿ ಚರ್ಚೆಯಲ್ಲಿ ಭಾಗವಹಿಸಬಹುದು. ನೀವು ಮಾಡಬೇಕಾಗಿದ್ದಷ್ಟೇ, ನಿಮ್ಮ ಟಿವಿಯ ಪರದೆಯ ಮೇಲೆ ಮೂಡಿ ಬರುವಂತಹ ದೂರವಾಣಿ ಸಂಖ್ಯೆಗಳಿಗೆ ನೀವು ಕರೆ ಮಾಡುವ ಮೂಲಕ ನೀವು ಕೂಡ ನಮ್ಮೊಂದಿಗೆ ಚರ್ಚೆಯಲ್ಲಿ ಭಾಗವಹಿಸಬಹುದು. ಸಾಧ್ಯವಾದಷ್ಟು ತಮ್ಮ ಪ್ರಶ್ನೆಗಳು ಸಂಕ್ಷಿಪ್ತವಾಗಿರಲಿ ಮತ್ತು ಇಂದಿನ ಚರ್ಚೆಯ ವಿಷಯ ಸ್ವಯಂಚಾಲಿತ ನೀರಾವರಿ ಪದ್ಧತಿಗೆ ಸೀಮಿತವಾಗಿ ಇರಲಿ. ಆತ್ಮೀಯ ರೈತ ಬಾಂಧವರೇ ಹಾಗೂ Chandana Vahini ಯ ಎಲ್ಲ ವೀಕ್ಷಕರೇ, ನಿಮ್ಮೆಲ್ಲರ ಪರವಾಗಿ ನಾನು ಡಾಕ್ಟರ್ DC ಹನುಮಂತಪ್ಪನವರನ್ನು ಈ ದಿನದ ನೇರ ಫೋನಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಸರ್, ತಾವು ಏನು ಬೇಸಾಯ ಶಾಸ್ತ್ರಜ್ಞರು ಮತ್ತು ಹಿರಿಯ ವಿಜ್ಞಾನಿಗಳು, ತಮ್ಮ ದೃಷ್ಟಿಕೋನದಲ್ಲಿ ನೀರಿನ ಪ್ರಾಮುಖ್ಯತೆ ಏನು, ಇದರ ಕುರಿತಾಗಿ ಒಂದಷ್ಟು ಮಾಹಿತಿ ಕೊಡ್ತೀರಾ?
ಸೊ ತಮಗೆಲ್ಲ ಗೊತ್ತೇ ಇದೆ, ಭೂಮಿಯನ್ನು 2ನೇ 3 ಭಾಗ ಅಥವಾ 70% ನೀರನ್ನು ಆವರಿಸಿದೆ ಅಂತೇಳಿ ಕರಿತೀವಿ. ಇದರಲ್ಲಿ ಸಮುದ್ರದಲ್ಲೇ ಹೆಚ್ಚಿನ ನೀರಿದ್ದು 98ರಿಂದ 98.5 ಭಾಗ ನೀರು ಉಪ್ಪಿನಿಂದ ಕೂಡಿದೆ ಅಂತ ತಮಗೆಲ್ಲನೂ ಗೊತ್ತೇ ಇದೆ. ಉಳಿದ 3%ಕ್ಕಿಂತ ಕಡಿಮೆ ಭಾಗದ ನೀರು ಮಾತ್ರ ನಮಗೆ ದೊರೆಯುವಂಥ ನೀರು, ಒಳ್ಳೆಯ ನೀರು, ಕೃಷಿಗಾಗ್ಬೋದು, ದಿನನಿತ್ಯದ ಬಳಕೆಗಾಗ್ಬೋದು, ಕೈಗಾರಿಕೆಗಳಿಗಾಗ್ಬೋದು, ಇವುಗಳಿಗೆ ಬಳಸ್ತಕ್ಕಂಥದ್ದು ನೀರು.
ಈ ನೀರು ಕೂಡ ಒಟ್ಟಾರೆ ಇರುವ 2.8, 2.8% ಅಥವಾ ಅದಕ್ಕಿಂತ ಕಡಿಮೆ ಇರೋ ನೀರಿನಲ್ಲೂ ಸುಮಾರು 2.2ರಷ್ಟು ನೀರು ಹಿಮಗಡ್ಡೆಗಳಲ್ಲಿ ಇತರೆ ರೂಪದಲ್ಲಿದ್ದು, ಭೂಮಿಯ ಪದರದಲ್ಲಿ ಸುಮಾರು 0.3ರಷ್ಟು ಮಾತ್ರ ಅಂತರ್ಜಲದಲ್ಲಿದೆ, ನಮಗೆ ಲಭ್ಯ ಇಲ್ಲ.
ಅದು ನಮಗೆ ಅವು ಕೂಡ ನಮಗೆ ಲಭ್ಯವಿಲ್ಲ. ಹ್ಞೂ
ಸೊ ಈ ನೀರನ್ನು ನಾವು ಬಳಕೆ ಮಾಡಿಕೊಂಡು ಕೃಷಿಗೆ ಬಳಸ್ತಾ ಇದ್ದೀವಿ. ಅಂದರೆ ಸಿಗುವ 0.3% ನೀರನ್ನು ಮಾತ್ರ ನಾವು ಬಳಕೆ ಮಾಡ್ತಾ ಇದ್ದೇವೆ. ತಾವು ನೋಡ್ಬೋದು, ಪ್ರಪಂಚದಾದ್ಯಂತ ನೋಡಿದಾಗ ಈ ದೊರೆಯುವ ನೀರನ್ನು ನಾವು ಪ್ರಪಂಚದಲ್ಲಿ ಸುಮಾರು 69ರಿಂದ 70 ಭಾಗ ಮಾತ್ರ ಕೃಷಿಗೆ ಬಳಕೆ ಮಾಡಿದರೆ, ನಮ್ಮ ಒಂದು ಭಾರತ ದೇಶದಲ್ಲಿ ಸುಮಾರು 82 ಭಾಗದಷ್ಟು ಕೃಷಿಗೆ ಬಳಕೆ ಮಾಡ್ತಾ ಇದ್ದೀವಿ. ದಿನನಿತ್ಯಕ್ಕೆ ಬರೀ 6 ಭಾಗವನ್ನು ಮಾತ್ರ ಬಳಕೆ ಮಾಡ್ತಾ ಇದ್ದೀವಿ. ಅಂದರೆ ನೀವು ಯುರೋಪ್ ದೇಶಗಳಿಗೆ ಹೋಲಿಕೆ ಮಾಡಿದಾಗ, ಉದಾಹರಣೆಗೆ ತಗೊಳ್ಳೋದಾದರೆ ನಾವು ಇಸ್ರೇಲ್ ಈ ಒಂದು ದೇಶದಲ್ಲಿ ಬರೀ 32ರಿಂದ 33% ಮಾತ್ರ ಕೃಷಿಗೆ ಬಳಕೆ ಮಾಡ್ತಾರೆ. ಅಲ್ಲಿ ಮಳೆಯೂ ಕೂಡ ಅಭಾವ ಕಡಿಮೆ ಇದೆ.
ಕಡಿಮೆ ಇದೆ,
ಆದರೂ ನಮಗೆ ಒಂದು ಕಡೆ ಹೇಳೋದಾದರೆ ನಾವು ನೀರು ನಮ್ಮಲ್ಲಿ ಜಾಸ್ತಿ ಇದೆ ಅಂತ ಹೇಳಿದರೆ ತಪ್ಪಾಗಲಾರ್ದು.
ಖಂಡಿತವಾಗಿ.
ಆದರೆ ನಮಗೇನಾಗಿದೆ, ಒಂದು ನಮ್ಮಲ್ಲಿ ತಪ್ಪು ಗ್ರಹಿಕೆ ಒಂದಿದೆ.
ಹೌದು.
ಏನು, ನೀರು ಅಗಾಧವಾಗಿದೆ, ನಮಗೆ ಹಣ ಪಾವತಿಸದೆ ನೀರು ಸಿಗುತ್ತೆ, ಮತ್ತು ನಾವು ಎಷ್ಟು ಬೇಕಾದರೂ ಬಳಕೆ ಮಾಡ್ಬೋದು, ಮತ್ತು ಇದು ಒಂದು ಸರ್ಕಾರದ ಕೆಲಸ, ನೀರನ್ನು ಪೂರೈಕೆ ಮಾಡಬೇಕಾಗತ್ತೆ, ಮತ್ತು ತಾಳುಮಡ ಅಂತ ಕರಿತಾರೆ, ಎಷ್ಟು ಬೇಕಾದರೂ ನೀರು ಬಳಸ್ಬೋದು, ಇದು ನಮ್ಮ ಹಕ್ಕು ಅಂತ.
ಹ್ಞೂ ಹ್ಞೂ ಬಳಕೆ ಮಾಡ್ಬೋದು.
ಸೊ ಹಾಗಾಗಿ ಬೆಳೆಗೆ ಎಷ್ಟು ಬೇಕೋ ಅಷ್ಟನ್ನು ಬಳಕೆ ಮಾಡದೆ ಯಥೇಚ್ಛವಾಗಿ ಬಳಕೆ ಪೋಲ್ ಮಾಡ್ತಾ ಇದ್ದೇವೆ. ಈಗ ನೋಡಿ, ಈಗ ಬೇಸಿಗೆ ಕಾಲ ಪ್ರಾರಂಭವಾಯಿತು. ಹೆಚ್ಚಿನ ನೀರೆಲ್ಲ ಈಗ ಬಳಕೆ ಮಾಡ್ತಕ್ಕಂಥ ಬೋರ್ವೆಲ್ದಿರ್ಬೋದು, ಅಥವಾ ಕಾಲುವೆಯಲ್ಲಿ ಹರಿತಕ್ಕಂಥ ನೀರಿರ್ಬೋದು, ಅಥವಾ ಶೇಖರಣೆಗೊಂಡಿರ್ತಕ್ಕಂಥ ನೀರನ್ನು ಬಳಕೆ ಮಾಡ್ಕೊಂಡು ನಾವು ಕೃಷಿನ ಮಾಡ್ತಾ ಇದ್ದೇವೆ.
ನಾವು ಪ್ರತಿ ಸಲ ಹೇಳ್ತಾ ಇರ್ತೀವಿ ಹಲವಾರು ಸಂದರ್ಭಗಳಲ್ಲಿ ನೀರು ತುಂಬ ಅತ್ಯಮೂಲ್ಯವಾದದ್ದು ಅಂತ. ಬಹುಶಃ ಅವರೆಲ್ಲರಿಗೂ ಅದರ ಗಮನಕ್ಕೆ ಬರೋದು ಬಹುಶಃ ಈ ಬೇಸಿಗೆ ದಿನಮಾನಗಳಲ್ಲಿ ಅವರಿಗೆ ಅನುಭವಕ್ಕೆ ಬರುತ್ತೆ ಅದೆಲ್ಲದು ಕೂಡ.
ಹೌದೌದು. ಸೊ ಈಗ ನೋಡಿ, ಆ ನೀರು ಎಲ್ಲಿಂದ ಬರುತ್ತೆ? ಮೂಲ ನೋಡಿದಾಗ ಸಮುದ್ರದಿಂದ ಅಂತೇಳಿ ನಾವು ತಾವು ಹೇಳ್ಬೋದು. ಆದರೆ ಸಮುದ್ರದಲ್ಲಿ ಅಷ್ಟು ನೀರಿದ್ರೂ ಅದೆಲ್ಲ ನಾವು ಬಳಕೆ ಮಾಡೋದಕ್ಕಾಗಲ್ಲ. ಅದ್ರ ಮೂಲಕ ಆವಿಯಾಗಿ ಮೋಡಕ್ಕೆ ಹೋಗಬೇಕು, ಮೋಡದಿಂದ ಮತ್ತೆ ಮಳೆ ನಮಗೆ ವಾಪಸ್ ಬರಬೇಕು. ಬಂದಂಥ ನೀರು ಮತ್ತೆ ನಾವು ಭೂಮಿಯಲ್ಲಿ ಇಂಗಬೇಕು. ಆದರೆ ಈಗ ತಾವು ನೋಡ್ತಾ ಇರ್ಬೋದು ಒಂದು ಚಿತ್ರಣದಲ್ಲಿ ಸುಮಾರು 86% ನೀರು ಆವಿಯಾಗಿ ಸಮುದ್ರದಿಂದ ಮೋಡಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ
ಸ್ವಲ್ಪ ಬರೀ 14% ಮಾತ್ರ ನಮ್ಮದು ಭೂಮಿ ಮೇಲೆಯಿಂದ ಬಾಷ್ಪೀಕರಣದ ಮೂಲಕ ಹೋಗ್ತಾ ಇದೆ. ಅಂದರೆ ಬಾಷ್ಪೀಕರಣದ ಮೂಲಕ ನೀರು ಜಾಸ್ತಿ ಹೋಗಾಗ ಮಾಡಬೇಕಾದ್ರೆ ನಮ್ಮ ಜಮೀನಿನ ಮೇಲೆ ಬೆಳೆ ಜಾಸ್ತಿ ಇರಬೇಕು, ಮರಗಿಡಗಳು ಜಾಸ್ತಿ ಇರಬೇಕು. ಸೊ ಅದರಲ್ಲೂ ಒಟ್ಟಾರೆ ಇದು ಹೋಗಿ ಮೋಡ ಕಟ್ಟಿದ ನಂತರ ಬರೀ 22 ಭಾಗ ಮಾತ್ರ ಮಳೆಯ ರೂಪದಲ್ಲಿ ಪ್ರೆಸಿಪಿಟೇಷನ್ ಆಗಿ ನಮಗೆ ಭೂಮಿ ಮೇಲೆ ಬೀಳ್ತಾ ಇದೆ ನೀರು. ಇದು ಬಿದ್ದಿದ್ದಂಥ 22 ಭಾಗದಲ್ಲಿ ಸುಮಾರು 8 ಭಾಗದಷ್ಟು ನೀರು ರನ್ ಆಫ್ ಅಥವಾ ಕೊಚ್ಚಣೆ ಮೂಲಕ ಅದನ್ನು ಸಮುದ್ರಕ್ಕೆ ಹೋಗಿ ಸೇರ್ತಾ ಇದೆ. ಸೊ ಸಿಗ್ತಾ ಇರ್ತಕ್ಕಂಥ ಬರೀ 14ರಿಂದ 16 ಭಾಗದಷ್ಟು ನೀರನ್ನು ಮಾತ್ರ ನಾವು ಕೃಷಿಗೆ ಬಳಕೆ ಮಾಡ್ತಾ ಇದ್ವಿ ಅಂದಾಗ ತಾವು ಯೋಚನೆ ಮಾಡ್ಬೋದು. ಸುಮಾರು 60 ವರ್ಷಗಳ ಹಿಂದೆ ತಲಾ ಪ್ರತಿಯೊಬ್ಬರಿಗೆ ಸುಮಾರು 55ರಿಂದ 56 ಲಕ್ಷ ಲೀಟ್ರಷ್ಟು ನೀರು ಸಿಗ್ತಾಯಿತ್ತು.
ಅದೇ ಈಗ ನಾವು ನೋಡಿದಾಗ 2023-24 ಒಂದು ಅಂಶಗಳನ್ನು ನಾವು ತುಲನೆ ಮಾಡಿ ನೋಡಿದಾಗ 13 ಲಕ್ಷ ಲೀಟರ್ಗಳು ಮಾತ್ರ ಸಿಗುತ್ತೆ. ಅಂದರೆ ಒಬ್ಬ ಮನುಷ್ಯನಿಗೆ ಇಷ್ಟು ನೀರು ಸಿಗ್ತಾ ಇದೆ ಅಂದರೆ ಅವನು ಬಳಕೆ, ಕೃಷಿಗೆ ಬಳಕೆ ಮಾಡಲಿಕ್ಕಾಗಲಿ, ದಿನದ ಬಳಕೆಗಾಗಲಿ, ಕೈಗಾರಿಕೆಗಾಗಲಿ ಅವನಿಗೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು 2-3 ವರ್ಷ ಇದೇ ಥರವಾದಂಥ ಮಳೆ ಏರುಪೇರಾದರೆ ನಾವು ಬೇಕಾದಂಥ ಒಂದು ಬೆಳೆಗಳ ಜೊತೆಗೆ ಮರಗಿಡಗಳನ್ನ ಸರಿಯಾಗಿ ನಾವು ನಿರ್ವಹಣೆ ಮಾಡದೇ ಹೋದರೆ ಏರುಪೇರಾಗ್ತೀವಿ. ಈ ವಾತಾವರಣದಿಂದಾಗಿ ನಮಗೆ ಮುಂದಿನ ದಿವಸಗಳಲ್ಲಿ 10ರಿಂದ 11 ಲಕ್ಷ ಅಷ್ಟು ಮಾತ್ರ ನೀರು ಸಿಗುತ್ತೆ. ಸೊ ಈ ನೀರಿನಲ್ಲಿ ನಾವು ಬೆಳೆ ಬೆಳೆಯೋದಕ್ಕೆ ಕಷ್ಟ ಸಾಧ್ಯ. ಹಾಗಾಗಿ ಇತ್ತೀಚೆಗೆ ಇರುವ ಪಾರಂಪರಿಕವಾಗಿ ಪದ್ಧತಿಗಳನ್ನು ನಾವು ಬಳಕೆ ಮಾಡಿಕೊಂಡು ನೀರನ್ನು ಹಾಯಿಸ್ತಾ ಇದ್ರೂ ಹೊಸ ಹೊಸ ವಿಧಾನಗಳಾದಂಥ ಹನಿ ನೀರಾವರಿ ಇರ್ಬೋದು, ತುಂತುರು ನೀರಾವರಿ ಇರ್ಬೋದು, ಇನ್ನೂ ಸೂಕ್ಷ್ಮ ನೀರಾವರಿಗಳಾದಂಥ ಲೇಸರ್ ಸ್ಪ್ರೇ ನೀರಾವರಿ ಅಂತ ಕರಿತೀವಿ, ರೈನೋಸ್ ಪದ್ಧತಿ ಅಂತೇಳಿ ಕರಿತೀವಿ. ಇವೆಲ್ಲ ಹೊಸ ಹೊಸ ವಿಧಾನ ಬಂದ್ರೂ ಕೂಡ ನಾವು ಯಾವಾಗ ನೀರು ಹರಿಸ್ಬೇಕನ್ನೋದು ಮೊದಲು ನಾವು ತಿಳ್ಕೊಬೇಕಾಗತ್ತೆ.
ತಿಳ್ಕೊಬೇಕಾಗತ್ತೆ.
ಸೊ ಹಂಗಾಗಿ ಇಂಥ ಒಂದು ಕಾಲಘಟ್ಟದಲ್ಲಿ ಮೊದಲಿಗೆ ನಾವು ಯಾವಾಗ ನೀರು ಕೊಡಬೇಕು ಅನ್ನೋದು ತಿಳ್ಕೊಳ್ಳೋದು ಅನಿವಾರ್ಯ. ಈಗ ಏನು ಮಾಡ್ತಾ ಇದ್ದೀವಿ, ಅಲ್ಲಿ ನಾವು ಹೊಲಕ್ಕೆ ಹೋಗ್ತೀವಿ ಅಥವಾ ತೋಟಕ್ಕೆ ಹೋಗ್ತೀವಿ, ನೋಡಿದಾಗ ಎಲ್ಲಾದರೂ ಒಂದು ಭಾಗದಲ್ಲಿ ಬೆಳೆ ಬಾಡಿದೆ, ಒಣಗಿದೆ ಅಂದಾಗ ನೀರು ಕೊಡೋಕೆ ಹೋಗ್ತೀವಿ. ಅಂದರೆ ನಾವು ಬೆಳೆ ಶರೀರ ಕ್ರಿಯಾಶಾಸ್ತ್ರ ಚೆನ್ನಾಗಾಗಬೇಕು, ಬೆಳವಣಿಗೆ ಚೆನ್ನಾಗಾಗಬೇಕು, ಕಿಣ್ವಗಳ ಒಂದು ಕ್ರಿಯೆ ಚೆನ್ನಾಗಾಗಬೇಕು, ಎನ್ಸೈಮ್ ಆಕ್ಟಿವಿಟಿ ಚೆನ್ನಾಗಾಗಬೇಕು, ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಚೆನ್ನಾಗಿ ನಡಿಬೇಕು ಅಂತೇಳಿದರೆ ರಿಲೇಟಿವ್ ವಾಟರ್ ಕಂಟೆಂಟ್ ಅಂತ ಹೇಳಿ ಕರಿತೀವಿ. ತುಲನಾತ್ಮಕವಾದಂಥ ಒಂದು ನೀರು ಗಿಡದಲ್ಲಿ 60ಕ್ಕಿಂತ ಕಡಿಮೆ ಆಗಬಾರ್ದು.
ತೇವಾಂಶ
ಟರ್ಜಿಡ್ ಆಗಿದ್ದಾಗ ಅಂದರೆ ನೀರು ನಾವು ಚೆನ್ನಾಗಿ ಕೊಟ್ಟಾಗ 98 ಭಾಗ ಇರ್ತದೆ. ಮತ್ತು ಅದು ಏನಾದರೂ 60 ಭಾಗಕ್ಕಿಂತ ಕಡಿಮೆ ಆದರೆ ಈ ಎಲ್ಲ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಇರ್ಬೋದು,
ಎಲ್ಲವೂ ಕೂಡ ತಟಸ್ಥವಾಗಿ ನಿಂತ್ಕೊಳ್ತವೆ.
ಈ ನೀರನ್ನು ಮತ್ತು ಪೋಷಕಾಂಶಗಳನ್ನು ಹೀರ್ಕೊಳ್ಳೋ ಸಾಮರ್ಥ್ಯ ಇರ್ಬೋದು, ಇತರ ಬೆಳವಣಿಗೆ ಕ್ರಿಯೆಗಳೇನಿರ್ತವೆ ಇವೆಲ್ಲ ಕುಂಠಿತವಾಗ್ತಾ ಇರ್ತವೆ. ಸೊ ಹಾಗಾಗಿ ಮೊದಲಿಗೆ ನೀರು ಯಾವಾಗ ಕೊಡಬೇಕು ಅನ್ನೋದನ್ನು ಕಂಡುಹಿಡ್ಕೋಬೇಕಾಗತ್ತೆ. ಸೊ ಇದನ್ನು ಕಂಡುಹಿಡಿಯೋದಕ್ಕೆ ಈಗ ಅದಕ್ಕೆ ಹೇಳ್ತಾ ಇದ್ವಿ, ಈಗ ಸ್ವಯಂ ಚಾಲಿತ ನೀರಾವರಿಗೆ ಅಂತ ಬರ್ತಾ ಇದ್ವಿ. ಇದೊಂದು ಹೊಸ ವಿಧಾನ. ಆ ಸ್ವಯಂ ಚಾಲಿತ ನೀರಾವರಿ ಕೊಡೋದಕ್ಕಿಂತ ಮೊದಲು ಯಾವಾಗ ಕೊಡಬೇಕಂತ ತಿಳ್ಕೊಬೇಕಾದ್ರೆ ಕೆಲವೊಂದು ಸಾಧನಗಳ ಇತ್ತೀಚೆಗಿದೆ. ಯಾಕೆಂದರೆ ನಾನು ಆಗಲೇ ಹೇಳಿದೆ, ಬೆಳೆನ ಹೋಗಿ ನೋಡಿದ ತಕ್ಷಣ ಬಾಡ್ತಾ ಇದೆ, ಒಣಗ್ತಾ ಇದೆ ಅಂತ ಹೇಳಿದರೆ ಅದರಲ್ಲಿ 20 ಭಾಗಕ್ಕಿಂತ ಕಡಿಮೆ ತೇವಾಂಶ ಮಣ್ಣಿನಲ್ಲಿದೆ ಅಂತ ಅರ್ಥ. ಆವಾಗ ನಾವು ನೀರು ಕೊಡೋದಕ್ಕೆ ಹೋದರೆ ಹೆಚ್ಚಿನ ನೀರನ್ನು ಅದು ತಗೊಳುತ್ತೆ, ಗಿಡಕ್ಕೆ ಎಷ್ಟು ಬೇಕೋ ಅದಕ್ಕಿಂತ ಜಾಸ್ತಿ ತಗೊಳುತ್ತೆ. ಸೊ ನಾವು ಒಂದು ಈ ಬೆಳೆ ಶರೀರ ಕ್ರಿಯೆ ಅಥವಾ ಒಂದು ತಂತ್ರಜ್ಞಾನ ಅಥವಾ ವಿಜ್ಞಾನವನ್ನು ನೋಡದೆ ಆದರೆ ಅದು ಬೆಳವಣಿಗೆ ಆಗಬೇಕಾದ್ರೆ 1% ಕಡಿಮೆ ಭಾಗವನ್ನು ಮಾತ್ರ ನೀರನ್ನು ಉಪಯೋಗ ಮಾಡ್ಕೊಳುತ್ತೆ. ಸೊ ನಾವು ಎಷ್ಟೇ ನೀರು ಹರಿಸಿದ್ರೂ ಅದು ಎಷ್ಟು ಬೆಳವಣಿಗೆ ಆಗಿರುತ್ತೆ, ಬೆಳವಣಿಗೆಗೆ ತಕ್ಕಂಗೆ. ಉದಾಹರಣೆಗೆ ನಾವು ತಗೊಳ್ಳಿ, 30 ದಿವಸಕ್ಕೆ ಯಾವುದೋ ಒಂದು ಬೆಳೆ ಇದೆ, ಅದನ್ನು ಒಂದು ಹೆಕ್ಟೇರ್ನಲ್ಲಿ ಕಟಾವು ಮಾಡಿ ತೂಕ ಮಾಡಿದಾಗ 1 ಟನ್ ಬರ್ತಾ ಇದೆ ಅಂತ ಹೇಳಿದರೆ ಅದರಲ್ಲಿ 1%ಗಿಂತ ಕಡಿಮೆ ಮಾತ್ರ ನೀರು ಅದರ ಕ್ರಿಯಾಶಾಸ್ತ್ರಕ್ಕೆ ತಗೊಳುತ್ತೆ ಬೆಳವಣಿಗೆಗೆ.
ಬೆಳವಣಿಗೆಗೆ.
ಉಳಿದಂಥ ನೀರೆಲ್ಲ ಅದು ಪೋಲಾಗೋದಾಗಿದೆ.
ಅಂದರೆ ಒಟ್ಟಾರೆಯಾಗಿ ನೀವು ಹೇಳೋದೇನು ಅಂತಂದರೆ, ಈ ವಾಸ್ತವದಲ್ಲಿ ನಮಗೆ ಲಭ್ಯ ಇರ್ತಕ್ಕಂಥ ನೀರು ತುಂಬ ಕಡಿಮೆ.
ಹೌದು
ಹಾಗಾಗಿ ಅದನ್ನು ಬಹಳ ಜೋಪಾನವಾಗಿ ನಾವು ಬಳಸ್ಕೊಳ್ಬೇಕು.
ಹೌದು,
ಇನ್ನೊಂದು ರೈತರಲ್ಲಿ ಇನ್ನೊಂದು ತಪ್ಪು ಕಲ್ಪನೆ ಅಂತಂದರೆ, ಹೆಚ್ಚು ಹೆಚ್ಚು ನೀರು ಕೊಟ್ಟಷ್ಟು ಹೆಚ್ಚು ಹೆಚ್ಚು ಇಳುವರಿ ನಾವು ಪಡ್ಕೊಳ್ಬೋದು ಅನ್ನೋದು ಒಂದು ಭಾವನೆ ಇದೆ. ಬಹುಶಃ ಆ ಕಾರಣಕ್ಕಾಗಿ ನಮ್ಮಲ್ಲಿ ಹೆಚ್ಚಿನ ಪ್ರಮಾಣದ ನೀರನ್ನು ನಾವು ಬಳಸ್ತಾ ಇದ್ದೀವಿ. ಈ ಕುರಿತು ತಾವೇನು ಹೇಳ್ತೀರಿ?
ಅದಕ್ಕೆ ಆಗಲೇ ಹೇಳ್ತಾ ಇದ್ದೆ, ಬೆಳೆಗೆ ಅದರ ಒಂದು ಕ್ರಿಯೆ ಆಗಬೇಕಾದ್ರೆ 1%ಕ್ಕಿಂತ ಕಡಿಮೆ ಬಳಕೆ ಮಾಡ್ಕೊಳ್ಳೋದ್ರಿಂದ ಅದಕ್ಕೆ ಬೇಕಾದಷ್ಟು ನೀರು ಮಾತ್ರ ಕೊಟ್ಟರೆ ಸಾಕಾಗಿದೆ. ಉದಾಹರಣೆಗೆ ನಾವು ಹೇಳ್ತೀವಿ, ಒಂದು ಭತ್ತ ಬೆಳಿಬೇಕಾದ್ರೆ ಬರೀ 45ರಿಂದ 70 ಲಕ್ಷ ಲೀಟ್ರಲ್ಲಿ ನಾವು ಭತ್ತ ಬೆಳಿಬೋದು. ಏನೀಗ ಇಳುವರಿ ತೆಗಿತಾ ಇದ್ದೀವಿ, ಸುಮಾರು 40ರಿಂದ 60 ಕ್ವಿಂಟಾಲ್ ಅಂತ ರೈತರ ಇಳುವರಿ ಇದು. ಸೊ ವಿಜ್ಞಾನ ಒಂದು ನಮ್ಮ ಸಂಶೋಧನೆಗಳಲ್ಲಿ ಇವೆಲ್ಲ 70ರಿಂದ 80 ಕ್ವಿಂಟಾಲ್ ಒಂದು ಹೆಕ್ಟೇರ್ ತೆಗಿಬೋದು. ಆದರೂ ಸರಾಸರಿಯಾಗಿ ರೈತರು ತೆಗಿತಾ ಇರ್ತಕ್ಕಂಥ 40ರಿಂದ 60 ಕ್ವಿಂಟಾಲನ್ನ ಬರೀ ನಾವು 40ರಿಂದ 70 ಲಕ್ಷ ಲೀಟ್ರ್ ನೀರಲ್ಲೇ ತೆಗಿಬೋದು. ಆದರೆ ನಾವು ಈಗ ಎಷ್ಟು ಬಳಕೆ ಮಾಡ್ತಾ ಇದ್ವಿ? ಸರಿಸುಮಾರು 150 ಲಕ್ಷ ಲೀಟ್ರನ್ನ ನಾವು ಬಳಕೆ ಮಾಡ್ತಾ ಇದ್ವಿ. ಅಂದರೆ 1 kg ಭತ್ತ ಬೆಳೆಯೋದಕ್ಕೆ ಸುಮಾರು 5,500ರಿಂದ 6,000 ಲೀಟ್ರನ್ನ ಬಳಕೆ ಮಾಡ್ತಾ ಇದ್ದೀವಿ. ಬರೀ 900ರಿಂದ 1100 ಲೀಟ್ರ್ ಹರಿಸಿದ್ರೂ ಸಾಕು, 1 kg ಭತ್ತ ಬೆಳಿಬೋದು.
ಬೆಳೀಲಿಕ್ಕೆ ಸಾಧ್ಯತೆ ಇದೆ.
ಹಾಗೆ ರಾಗಿ ಇದನ್ನು ಕೂಡ ನಾವು ಬರೀ 700-800 ಲೀಟ್ರ್ಗಳಿಂದ ಭತ್ತ ಬೆಳಿಬೋದು. ಸೊ ಹೇಗೆ ಬೆಳೆಯೋದು ಅದೇ ಆಗಲೇ ನಾನು ಹೇಳ್ತಾ ಇದ್ದೆ. ಇದಕ್ಕೆ ಬಂದಾಗ ನಾವು ಹೊಸ ಹೊಸವಾದ ತಂತ್ರಜ್ಞಾನ ವಿಧಾನ ಬಳಕೆ ಮಾಡಬೇಕಾಗತ್ತೆ. ಎಲ್ರಿಗೂ ಈಗ ಗೊತ್ತಿರ್ತಕ್ಕಂಥದ್ದೇ, ಡ್ರಿಪ್ ಹನಿ ನೀರಾವರಿ ಮುಖಾಂತರ, ತುಂತುರು ನೀರಾವರಿ ಮುಖಾಂತರ ನೀರನ್ನು ಬಳಕೆ ಮಾಡಿದರೆ ನೀರನ್ನು ಕಡಿಮೆ ಮಾಡ್ಬೋದಂತ. ಇನ್ನೂ ಕಡಿಮೆ ಮಾಡ್ಬೋದು, ಮತ್ತು ಸಕಾಲದಲ್ಲಿ ನೀಡಬೇಕಾಗತ್ತೆ. ಸಕಾಲದಲ್ಲಿ ಆಗಲೇ ಹೇಳ್ದಾಗೆ ಆಗ ಯಾವಾಗ ಕೊಡಬೇಕು ಫಸ್ಟ್ ತಿಳುವಳಿಕೆ ತಿಳ್ಕೊಂಡ್ರೆ ನೀರನ್ನ ಅಲ್ಲಿನೇ ಸುಮಾರು 25 ಭಾಗದಷ್ಟು ನಾವು ಉಳಿತಾಯ ಮಾಡಬಹುದು.
ಬಹುಶಃ ಅಲ್ಲೇ ನಮಗೆ ಇನ್ನು ಇವತ್ತಿನ ಮುಖ್ಯ ಏನು ಚರ್ಚೆಯ ವಿಷಯ ಸ್ವಯಂಚಾಲಿತ ನೀರಾವರಿ ಪದ್ಧತಿಗಳು.
ಹೌದು.
ಈ ಸ್ವಯಂಚಾಲಿತ ನೀರಾವರಿ ಪದ್ಧತಿಗಳು ಅಂದರೆ ಏನು, ಅದನ್ನು ಹೇಗೆ ತಾವು ವ್ಯಾಖ್ಯಾನಿಸ್ತೀರಿ?
ಈಗ ನಾನು ಆಗಲೇ ಹೇಳ್ತಾ ಇದ್ದೆ, ನಾವೇನು ಮಾಡ್ತಾ ಇದ್ವಿ, ಈಗಿರುವ ಹಾಲಿ ಪದ್ಧತಿಗಳ ಪ್ರಕಾರ ರೈತರು ಕೆಂಪು ಮಣ್ಣಾಗಿದ್ದರೆ 8 ದಿವಸ ಅಥವಾ 10 ದಿವಸಕ್ಕೊಮ್ಮೆ ನೀರಾಯಿಸ್ತಾರೆ. ಕಪ್ಪು ಮಣ್ಣಾಗಿದ್ದರೆ 12 ದಿವಸ ಅಥವಾ 15 ದಿವಸಕ್ಕೊಮ್ಮೆ ನೀರಾಯಿಸ್ತಾರೆ. ಅದರಲ್ಲೂ ತಗೊಂಡೋಗಿ ಕಾಲುವೆ ಮೂಲಕ ಬಿಡ್ತಾರೆ. ಅಂದರೆ 10ರಿಂದ 12 ದಿವಸಕ್ಕೆ ಕೊಡ್ತಾರೆ ಅಂತೇಳಿದರೆ ತಾವು ನೋಡ್ಬೋದು, ಈ ಒಂದು ಚಿತ್ರಣದಲ್ಲೂ ಕೂಡ ತಾವು ಗಮನಿಸ್ಬೋದು. ಈಗ ನೀರು ಕೊಟ್ಟಿರ್ತೀವಿ, ನೀರು ಕೊಟ್ಟಿದ್ದ 2 ದಿವಸಗಳ ಒಳಗೆ ಸೊ ಬೇರೆ ಏನಿರ್ತದೆ, ಬೇರೆ ಆಳದಿಂದ ಮೇಲಿನೂ ಕೂಡ ತೇವಾಂಶ ಮಣ್ಣಿನಲ್ಲಿರುತ್ತೆ. ನೀರು ಕೊಟ್ಟು 2 ದಿವಸ ಆದಮೇಲೆ ಮತ್ತೊಂದು 2 ದಿವಸದಲ್ಲಿ ಬೇರಿನ ಅರ್ಧ ಭಾಗದಲ್ಲಿ ಮಾತ್ರ ನೀರಿರುತ್ತೆ. ನೀರು ಕೊಟ್ಟಿದ್ದ 5 ದಿವಸ 6 ದಿವಸ ಆದಮೇಲೆ ಬೇರಿಂದ ಕೆಳಗಡೆ ಹೋಗ್ಬಿಟ್ಟಿರ್ತದೆ. ನೋಡಿ, ತಾವು ನೋಡ್ಬೋದು, ನೀರು ಹಾಯಿಸಿದ 5-6 ದಿವಸಗಳಾದಮೇಲೆ ಬೇರಿನಿಂದ ಕೆಳಗಡೆ ಹೋಗಿದ್ದ ತೇವಾಂಶ ಮಣ್ಣಿನಲ್ಲಿ ಇದ್ರೂ ಕೂಡ ಗಿಡಕ್ಕೆ ಸಿಗೋದಿಲ್ಲ.
ಸೊ ಹಾಗಾಗಿ ನಾವು ಪರಿಣಾಮಕಾರಿ ಬೇರುಗಳು ಅಂತ ಕರಿತೀವಿ. ಅಂದರೆ ಉದಾಹರಣೆಗೆ ಕೃಷಿ ಒಂದು ಬೆಳೆಗಳದೆಲ್ಲ ಬೇರುಗಳನ್ನ ನೋಡಿದಾಗ ಸುಮಾರು 30 ಸೆಂಟಿಮೀಟ್ರಿಂದ 60 ಸೆಂಟಿಮೀಟರ್ನಲ್ಲಿ ಇರ್ತವೆ. ಅದರಲ್ಲೂ ಸುಮಾರು 15ರಿಂದ 20 ಸೆಂಟಿಮೀಟ್ರ್ ಮೇಲೆ, ಅಂದರೆ ಮಣ್ಣಿನ ಒಂದು ಸರ್ಫೇಸಿಂದ 15ರಿಂದ 20 ಸೆಂಟಿಮೀಟರ್ನಲ್ಲಿ ತೇವಾಂಶ ಇದ್ದಿದ್ದು ಮಾತ್ರ ಭಾಳ ಉಪಯೋಗಕಾರಿ. ಸೊ ನಾವು ಮೇಕಪ್ ಯಾವಾಗ ನೀರನ್ನ ಅಷ್ಟಕ್ಕೆ ಮಾಡ್ಕೋಬೇಕಾಗತ್ತೆ,
ಎಷ್ಟು ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೋ ಅಷ್ಟು ಪ್ರಮಾಣ ಮಾತ್ರ ನಾವು ಸೇರಿಸ್ಬೇಕಾಗುತ್ತೆ, ಕೊಡ್ತಾ ಹೋಗಬೇಕಾಗುತ್ತೆ.
ನೀರನ್ನು ಕೊಡ್ತಾ ಹೋಗ್ಬೇಕಾಗತ್ತೆ. ಸೊ ಅದಕ್ಕಾಗಿ ನಾವು ತೇವಾಂಶನ ಕಂಡುಹಿಡಿಯಲಿಕ್ಕೆ ಕೆಲವೊಂದು ಇದಕ್ಕೆ ಸಾಧನಗಳು ಬಳಕೆ ಮಾಡ್ಕೊಳ್ಳೋದು ಭಾಳ ಅತ್ಯವಶ್ಯ.
ಹೌದೌದು ಹೌದು. ಹಾಂ ಹಾಂ.
ಸೊ ಅದಕ್ಕೆ ಬಂದಾಗ ಈ ಸ್ವಯಂ ಚಾಲಿತನಲ್ಲಿ ಕೆಲವೊಂದು
ಯಾವೆಲ್ಲ ಸಾಧನಗಳನ್ನು ಬಳಸಬೇಕಾಗುತ್ತೆ ನಾವಿಲ್ಲಿ?
ಸಾಧನಗಳು ಬರ್ತವೆ. ಭಾಳ ಮುಖ್ಯವಾದವು ಅಂದರೆ ಮೊದಲಿಗೆ ನೀರಿನ ತೇವಾಂಶ ಸೂಚಕ ಅಂತ. ಸೊ ತಾವು ಇಲ್ಲಿ ನೋಡ್ಬೋದು. ಸೊ ಇದು ರೈತರಿಗಾಗಿ ನಾವು ಅಂಕಿಗಳಂತ ಏನು ತೋರಿಸಾಗಿಲ್ಲ, ಯಾಕೆಂದರೆ ಇದು ಬಣ್ಣಗಳಲ್ಲಿ ತೋರಿಸುತ್ತೆ. ಸೊ ಈ ಒಂದು ಸೂಚಕವನ್ನು ಮಣ್ಣಿನ 10ರಿಂದ 15 ಸೆಂಟಿಮೀಟರ್ ಆಳಕ್ಕೆ ಸುಚ್ಚಿ ಅಥವಾ ತಿವಿದು ಈ ಒಂದು ಬಟನನ್ನು ಒತ್ತಿದಾಗ ಕಲರ್ಸ್ ಕೊಡುತ್ತೆ. ನೋಡು, ನೀಲಿ ಬಣ್ಣ, ಹಸಿರು ಬಣ್ಣ, ಹಳದಿ ಬಣ್ಣ ಮತ್ತು ಕೆಂಪು ಬಣ್ಣ ಅಂತ. ನೀಲಿ ಬಣ್ಣ ಅಂತೇಳಿದರೆ ಮಣ್ಣಿನಲ್ಲಿ ದೊರೆಯುವ ನೀರು 90%ಕ್ಕಿಂತ ಜಾಸ್ತಿ ಇದೆ, ನೀರು ಕೊಡುವ ಅವಶ್ಯಕತೆ ಇಲ್ಲ. ಹಸಿರು ಬಣ್ಣ ತೋರಿಸ್ತು ಅಂತೇಳಿದರೆ ಅಲ್ಲಿಯೂ ಕೂಡ ದೊರೆಯುವ ನೀರು ಸುಮಾರು 60%ಕ್ಕಿಂತ ಜಾಸ್ತಿ ಇದೆ ಅಂತ. ಹಳದಿ ಬಂದಾಗ 30%ಕ್ಕಿಂತ ಜಾಸ್ತಿ ಇದೆ, ಆಜುಬಾಜಿದೆ ಅಂತ, ಆವಾಗ ನೀರು ಕೊಡಬೇಕಾಗತ್ತೆ. ಅದೇ ಕೆಂಪಕ್ಕಾಯಿತು ಅಂತ ಹೇಳಿದ್ರೆ ಆಗಲೇ ವಿಲ್ಟಿಂಗ್ ನೋಡ್ತಾ ಇದ್ವಲ್ಲ, ಬಾಡ್ತಿತ್ತಲ್ಲ, ಆ ಹಂತಕ್ಕೆ ಬಂದಿದೆ. ತೇವಾಂಶ 25ರಿಂದ 30 ಭಾಗ ಮಣ್ಣಿನಲ್ಲಿ ಇದ್ರೂ ಕೂಡ ಬಾಡುತ್ತದೆ. ಸೊ ಹಾಗಾಗಿ ಇದನ್ನು ಬಳಕೆ ಮಾಡ್ಕೊಂಡು ಯಾವಾಗ ನೀರು ಕೊಡಬೇಕಂತ ಗೊತ್ತಾಗುತ್ತೆ. ಉದಾಹರಣೆಗೆ ಬೆಳೆ ಹಾಕಿರ್ತಾರೆ ರೈತ, ಈಗೆಲ್ಲ ಹದ ಮಾಡಿದ್ದಾರೆ, ಯಾವುದೋ ಒಂದು ಬೆಳೆ ಹಾಕಿದ್ದಾರೆ. ಸೊ ಆಗಿಂದ 2 ದಿವಸಕ್ಕೊಮ್ಮೆ ಅವನು ಹೊಲಕ್ಕೆ ಹೋಗಿ ಒಂದು 5-6 ಕಡೆ ಈ ಥರ ಅವನು ಸುಚ್ಚಿ ಈ ಬಟನ್ ಒತ್ತು ಮಾಡಿ ನೋಡಿದಾಗ ಅವನಿಗೆ ಗೊತ್ತಾಗ್ಬಿಡುತ್ತೆ, 3 ದಿವಸಕ್ಕೊಮ್ಮೆ ಈ ಕಲರ್ ಬಂದಿರುತ್ತೆ ಅಥವಾ 4 ದಿವಸಕ್ಕೊಮ್ಮೆ ಬಂದಿರುತ್ತೆ ಅಂತ ಗೊತ್ತಾಗುತ್ತೆ. ಅವಾಗ ಅವ್ರಿಗೆ ಅರ್ಥ ಆಗ್ಬಿಡುತ್ತೆ. ಸೊ ಈ ಬೆಳೆಗೆ ಈ ಮಣ್ಣಿಗೆ ನನಗೆ ಇಷ್ಟು ದಿವಸಕ್ಕೊಮ್ಮೆ ಕೊಡಬೇಕು. ಸೊ ಅದು ಹಂಗಾಗಿ ಅವನು ಮೊದಲಿಗೆ ಕೊಡ್ತಾ ಇದ್ದಂಥ 5-6 ದಿವಸಕ್ಕೆ ಬದಲಿಗೆ 3 ದಿವಸಕ್ಕೆ ಕೊಡಬೇಕಾ, 4 ದಿವಸಕ್ಕೆ ಕೊಡಬೇಕಂತ ಗೊತ್ತಾಗುತ್ತೆ. ಅದು ತಿಳ್ಕೊಳ್ಳೋಂಥದ್ದು. ಓ, ಅಲ್ಲಿಗೆ ನನಗೆ ಈ ಬೆಳೆಗೆ ಇಂಥ ಮಣ್ಣಿನಲ್ಲಿ 3 ದಿವಸಕ್ಕೊಮ್ಮೆ ಕೊಡಬೇಕು, 4 ದಿವಸಕ್ಕೊಮ್ಮೆ ಕೊಡೋದು ಅಂತ ಗೊತ್ತಾಯಿತು. ಎರಡನೇದು ಇದು ಕೊಟ್ಟಾದಮೇಲೆ ಸ್ವಯಂ ಚಾಲಿತದಲ್ಲಿ ಇತರೆ ಉಪಕರಣಗಳಾದಂಥ ಪ್ರೋಗ್ರಾಮರ್ ಅಂತ ಒಂದು ಬರುತ್ತೆ.
ಇನ್ನೊಂದು.
ಅಂದರೆ ಅದು ಈವನ್ ನಮ್ಮ ಒಂದು ಮೊಬೈಲ್ಗೂ ಕೂಡ ಕನೆಕ್ಟ್ ಮಾಡಿ ನಾವಲ್ಲಿ ಪ್ರೋಗ್ರಾಮಿಂಗ್ ಮಾಡ್ಕೋಬೋದು. ಪ್ರತಿ 3 ದಿವಸಕ್ಕೊಮ್ಮೆ ನೀರು ಹೋಗಬೇಕು, ಎಷ್ಟು ಹೋಗಬೇಕು, ಬೆಳೆಯ ತಕ್ಕಂಗೆ ಮಣ್ಣಿಗೆ ತಕ್ಕಂಗೆ. ಒಂದು ಬಾರಿಗೆ ಹನಿ ನೀರಾವರಿ ಆದರೆ ನಮ್ಮ ಕೃಷಿ ಬೆಳೆಗಳಿಗೆಲ್ಲ ನಾವೇನು ಹೇಳ್ತೀವಿ, ಮೊದಲ ಹಂತದಲ್ಲಿ ತಂಡಿ ಹೊಡೆಯುವ ಸಮಯವರೆಗೂ ಕೂಡ ಸುಮಾರು 40-45 ದಿವಸಗಳಿಗೆ 1.5 ಸೆಂಟಿಮೀಟರ್ ನೀರು ಹೋಗಬೇಕು ಅಂತ ಕರಿತೀವಿ.
ಹಾಂ ಹಾಂ.
ಅದಾದ ಮೇಲೆ 2 ಸೆಂಟಿಮೀಟರ್ನಷ್ಟು ನೀರು ಹೋಗಬೇಕು ಒಂದು ನೀರಿಗೆ ಅಂತೇಳಿ ಕರಿತೀವಿ. ಅಂದರೆ 1.5 ಸೆಂಟಿಮೀಟರ್ ಅಂದರೆ 1.5 ಲಕ್ಷ ಲೀಟ್ರು ಒಂದು ಹೆಕ್ಟೇರ್ಗೆ ಅಂತ. ಅಂದರೆ ಒಂದು ಎಕರೆಗೆ ನಾವು ಲೆಕ್ಕ ಮಾಡಿದಾಗ ಸುಮಾರು 45ರಿಂದ 60 ಸಾವಿರ ಲೀಟ್ರಷ್ಟು ನೀರು ಹೋಗ್ಬೇಕು ಅಂತ. ಸೊ ಇದನ್ನು ಒಂದು ಪ್ರೋಗ್ರಾಮರ್ ಮಾಡ್ಬೋದು. ಆ ಪ್ರೋಗ್ರಾಮಿಗೆ ನಾವು ಟಾಗಲ್ ಸ್ವಿಚ್ ಅಂತ ಹೇಳ್ಬಿಟ್ಟು ನಾವು ಕನೆಕ್ಟ್ ಮಾಡಿರ್ತೀವಿ. ಸೊ ಆ ಟಾಗಲ್ ಸ್ವಿಚ್ ಏನು ಮಾಡುತ್ತೆ, ಪ್ರತಿ 3 ದಿವಸ ಆಗಿದ ತಕ್ಷಣ ಈ ಭಾಗಕ್ಕೆ ನೀರು ಹೋಗಬೇಕು, ಅದಷ್ಟಕ್ಕದೇ ಆನ್ ಮಾಡುತ್ತೆ. ಅದು ಆಗಿದ ತಕ್ಷಣ ನೀರು ಹೋಗೋದಕ್ಕೆ ಅದಷ್ಟಕ್ಕದೇ ಆನ್ ಮಾಡ್ಕೊಳ್ಳೋಕ್ಕೆ ಸೊಲೆನಾಯ್ಡ್ ವಾಲ್ವ್ ಅಥವಾ ಆಟೋಮೆಟಿಕ್ ವಾಲ್ವ್ ಅಂತ ಹೇಳ್ಬಿಟ್ಟಿದೆ, ಅದನ್ನು ಆನ್ ಮಾಡ್ಕೊಳ್ಳುತ್ತೆ, ನೀರು ಹೋಗುತ್ತೆ. ಸೊ ಒಂದು ಕ್ರಮವಿಧಿ ರಚಕ ಅಥವಾ ಪ್ರೋಗ್ರಾಮರ್, ಪ್ರೋಗ್ರಾಮಲ್ಲಿ 3 ದಿವಸಕ್ಕೊಮ್ಮೆ ಅದು ನೀರು ಹೋಗ್ಬೇಕಂತ ಹೇಳ್ಬಿಟ್ಟು ತಿಳಿಸಿದ ತಕ್ಷಣ ಟಾಗಲ್ ಸ್ವಿಚ್ ಆನ್ ಆಗುತ್ತೆ, ಅದೇ ಅಂತರ್ಕರಣಗೊಳಿಸುವ ಸ್ವಿಚ್ ಆನ್ ಆಗುತ್ತೆ. ಅದ್ರ ಮೂಲಕ ಇದ್ದಕ್ಕಿದ್ದಂಗೆ ಸ್ಟಾರ್ಟರ್ ಆನ್ ಮಾಡಿ ನೀರು ಹೋಗುತ್ತೆ. ನೀರು ಹೋಗಿ ಎಷ್ಟು ಬೇಕೋ ಅಷ್ಟು ನೀರು ಹೋಗಿ ಕಟಾವಾಗುತ್ತೆ.
ಅಂದರೆ ಇಲ್ಲಿ ಈ ಸ್ವಯಂಚಾಲಿತ ಏನು ಈ ಪದ್ಧತಿಯಲ್ಲಿ, ನೀರಾವರಿ ಪದ್ಧತಿಯಲ್ಲಿ ಮಣ್ಣಿನಲ್ಲಿ ಆಗ್ತಕ್ಕಂಥ ತೇವಾಂಶದ ಏರಿಳಿತವನ್ನು ಹೇಗೆ ಗುರುತಿಸೋದು ಇಲ್ಲಿ?
ನಾನು ಆಗಲೇ ಹೇಳಿದೆ
ಅಂದರೆ ಇದು ಸ್ವಯಂಚಾಲಿತ ನೀರಾವರಿ ವ್ಯವಸ್ಥೆಯ ಒಂದು ಭಾಗನ ಇದು?
ಒಂದು ಭಾಗ ಇದು ನೋಡಿ, ಬರೀ 1,500 ಇದೆ. ಇದನ್ನು ಮೊದಲು ತಗೊಂಡೋಗಿ ಮ್ಯಾನ್ಯಲಿ ನೋಡ್ಕೊಂಬಿಟ್ರೆ ಅವ್ನಿಗೆ ಸಾಕಾಗುತ್ತೆ. ಯಾಕೆಂದರೆ ಎಷ್ಟು ದಿವ್ಸಕ್ಕೊಮ್ಮೆ ಕೊಡಬೇಕಂತ ಅವನಿಗೆ ಅರಿವು ಬರಬೇಕಾಗತ್ತೆ. ಇದೇನು ವಿಜ್ಞಾನಿನೇ ಹೋಗಬೇಕು ಅಥವಾ ತಿಳುವಳಿಕೆದಾರರು ಬಂದು ನೋಡ್ಬೇಕಂತಿಲ್ಲ. ಇದು ನೋಡಿದ ತಕ್ಷಣ ರೈತನಿಗೆ ಗೊತ್ತಾಗುತ್ತೆ. ರೈತನ ಇದನ್ನು ತಿಳಿದುಕೊಂಡಿದ್ದ ತಕ್ಷಣ ಅವನೇ ಮೊಬೈಲ್ ಮೂಲಕ ಅದಕ್ಕೆ ಕನೆಕ್ಟ್ ಮಾಡಿಬಿಟ್ಟು ಆ ಪ್ರೋಗ್ರಾಮಲ್ಲಿ
ಅಂದರೆ ರೈತ ಸ್ವತಃ ಇದನ್ನು ಉಪಕರಣವನ್ನು ತೆಗೆದುಕೊಂಡು ಹೊಲಕ್ಕೆ ಹೋಗಬೇಕಾಗತ್ತೆ.
ಹೌದು ಇದನ್ನು ತಿಳ್ಕೊಬೇಕಂತ ಸ್ವಯಂ ಚಾಲಿತಕ್ಕೆ ಮೊದಲು ಪ್ರೋಗ್ರಾಮ್ ಮಾಡೋಕ್ಕೆ ಮೊದಲಿಗೆ ಅವನಿಗೆ ಎಷ್ಟು ದಿವಸಕ್ಕೊಮ್ಮೆ ನಾನು ಸ್ವಯಂ ಚಾಲಕ ನೀರು ಹರಿಸ್ಬೇಕು ಅನ್ನೋದು ತಿಳಿದುಕೊಳ್ಳೋಕ್ಕೋಸ್ಕರ.
ಅಂದರೆ ಇಲ್ಲಿ ಸ್ವಯಂಚಾಲಿತ ಅಂದರೆ ಯಾವ ರೀತಿಯಲ್ಲಿ ಇದು ಸ್ವಯಂಚಾಲಿತ ಆಗುತ್ತೆ?
ಸೊ ಇದು ಕಲರ್ ಮೂಲಕ ತಿಳುವಳಿಕೆ ಅಂದರೆ ಓದು ಬರಹ ಬರದೇ ಇರುವಂಥ ಎಲ್ಲ ರೈತರು ಇದನ್ನು ಬಳಕೆ ಮಾಡ್ಬೋದು.
ಬಣ್ಣದ ಆಧಾರದ ಮೇಲೆ ಮಾಡ್ಬೋದು.
ಬಣ್ಣದ ಆಧಾರದ ಮೇಲೆ ಅವ್ನು ಮಾಡಿದರೆ ಸಾಕು. ನಾನು ಆಗಲೇ ಹೇಳ್ತಾ ಇದ್ದೆ, ಭತ್ತಕ್ಕಾದರೆ ಹಸಿರು ಬಣ್ಣ ಬಂದಾಗ ಅವ್ನು ನೀರು ಹರಿಸ್ಬೇಕಾಗತ್ತೆ. ಇತರೆ ಶುಷ್ಕತೆಯನ್ನು ತಡೆದುಕೊಳ್ಳುವ ಇರತಕ್ಕಂಥ ಬೆಳೆಗಳಿಗೆ, ಅಂತಹ ಬೆಳೆಗಳಿಗೆ ಹಳದಿ ಬಣ್ಣ ಬಂದಾಗ ನೀರು ಕೊಟ್ಟರೆ ಸಾಕಾಗತ್ತೆ.
ಬೆಳೆಗಳಾದರೆ ಹಳದಿ ಬಣ್ಣದಲ್ಲಿ.
ಅದು ನಾವು ತಿಳಿದುಕೊಳ್ಳೋಕ್ಕೆ ಇದು ಸಾಕಾಗತ್ತೆ. ಇಲ್ಲ ಈಗ ಕೆಲವರು ಪ್ರೋಗ್ರೆಸಿವ್ ಫಾರ್ಮರ್ಸ್ ಅಂತೇಳಿ ಏನು ಕರಿತೀವಿ, ಆ ರೈತರಿಗಿಲ್ಲ ಸರ್ ನನಗೆ ಸರಿಯಾಗಿ ನನಗೆ ಅಳತೆ ಮಾಪನನೇ ಬೇಕು ಅಂತ ಕೇಳಿದರೆ, ಇದು ನೋಡಿ ನೀರಿನಲ್ಲಿ ಎಷ್ಟು ಅಂಶ ಕರೆಕ್ಟಾಗಿದೆ ಸರಿಯಾಗಿದೆ ಅಂತೇಳಿ ಇದು ಸೂಚಿಸುತ್ತೆ. ಅವನೋಗಿ ನಾಬನ್ನು ಪ್ರೆಸ್ ಮಾಡಿ ಆಗಲೇ ಹೇಳಿದಾಗೆ ಸುಚ್ಚಿ ನೋಡಿದಾಗ ಮಣ್ಣಿನಲ್ಲಿ 35 ಭಾಗ ಇದೆಯಾ, 40 ಭಾಗ ಇದೆಯಾ, 25 ಭಾಗ ಇದೆ ಅಂತೇಳಿ ಸೂಚಿಸುತ್ತೆ. ಸೊ ಇದ್ರ ಪ್ರಕಾರವಾಗಿ ಏನು ಹೇಳ್ತೀವಿ, ಮಣ್ಣು 14ರಿಂದ 15 ಒಂದು ಅಂಶವನ್ನು ತೋರಿಸಿದಾಗ, ಮೀಟರ್ ರೀಡಿಂಗ್ ತೋರಿಸಿದಾಗ ನೀರು ಕೊಡಬೇಕು ಅಂತ ಹೇಳ್ತೀವಿ. ಇದನ್ನು ತಿಳುವಳಿಕೆ ತಿಳ್ಕೊಂಡು ಅವನು ಸ್ವಯಂ ಚಾಲನದಲ್ಲಿ ಮಾಡ್ಬೋದು. ಸೊ
ಇನ್ನು ಈ ಸ್ವಯಂಚಾಲಿತ ಏನು ನೀರಾವರಿ ಪದ್ಧತಿಯಲ್ಲಿ ಹಲವಾರು ಮಾನದಂಡಗಳನ್ನು ನಾವು ಅಳವಡಿಸ್ಕೊಳ್ಬೋದು ಅಂತ ಕೇಳಿದ್ವಿ.
ಹೌದು
ಉದಾಹರಣೆಗೆ ಕಾಲವನ್ನು ಆಧರಿಸ್ಕೊಂಡು, ನೀರಿನ ಪ್ರಮಾಣವನ್ನು ಆಧರಿಸ್ಕೊಂಡು, ಈ ರೀತಿಯ ಅದರ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ನಮ್ಮ ರೈತರಿಗೆ ಕೊಡೋದಿದೆ.
ಹೌದು ಹೌದು. ಸೊ ಸ್ವಯಂ ಚಾಲಿತ ವಿಧಾನಕ್ಕೆ ಬಂದಾಗ ನಾವು ಮೂರು ರೂಪದಲ್ಲಿ ನಾವು ನೀರನ್ನು ಸ್ವಯಂ ಚಾಲಿತವಾಗಿ ಅಳವಡಿಸ್ಬೋದು. ಒಂದು ಕಾಲಾಧಾರಿತ ಅಥವಾ ಸಮಯಾಧಾರಿತ ಅಂತ ಕರಿತೀವಿ. ಇದು ಎಲ್ಲಿ ಮಾಡ್ಬೋದು? ಉದಾಹರಣೆಗೆ ಯಾರೋ ಒಬ್ಬ ಬೋರ್ವೆಲ್ಲಿಂದ ನೀರು ಹರಿಸ್ತಾ ಇದ್ವಿ, ನನಗೆ ಪ್ರತಿ ಗಂಟೆಗೂ ಅಥವಾ ಬೆಳಗಿಂದ ಸಂಜೆವರೆಗೂ 2 ಇಂಚು ನೀರು ಅಥವಾ 1.5 ಇಂಚು ನೀರು ಸರಾಗವಾಗಿ ಡಿಸ್ಚಾರ್ಜ್ ಬರ್ತಾ ಇದೆ ಅಂದರೆ ಏರುಪೇರು ಏನಾಗಲ್ಲ, ಗ್ಯಾಪ್ ಬಿಡೋದಿಲ್ಲ ಅನ್ನೋ ಸಂದರ್ಭದಲ್ಲಿ ಅವನ ಕಾಲ ಆಧಾರಿತ ಅಥವಾ ಸಮಯ ಆಧಾರಿತ ಸ್ವಯಂ ಚಾಲಿತ ನೀರಾವರಿ ಅಂತ ಮಾಡ್ಬೋದು. ಇಲ್ಲ ಮೊದಲಿಗೆ 1 ಗಂಟೆ ಅಥವಾ 1.5 ಗಂಟೆಗಳ ಕಾಲ ನನಗೆ ನೀರು ಒಂದು 2 ಇಂಚು ಬರುತ್ತೆ, ತದನಂತರ ಗ್ಯಾಪ್ ಬಿಟ್ಟು ಬಿಟ್ಟು ಬರುತ್ತೆ ಅಥವಾ ಕಡಿಮೆ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಅವನು ಪ್ರಮಾಣ ಆಧಾರಿತ ನೀರನ್ನು ಮಾಡಬೇಕಾಗತ್ತೆ.
ಅಂದರೆ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಎಷ್ಟು ಲೀಟರ್ ನೀರು ಹೋಗಬೇಕು, ಎಷ್ಟು ಪ್ರಮಾಣದಲ್ಲಿ ಹೋಗಬೇಕು,
ಎಷ್ಟು ನೀರು ಹೋಗಬೇಕೋ ಅಷ್ಟು ನೀರನ್ನು ಮಾತ್ರ ಅವನು ಪ್ರೋಗ್ರಾಮಿಂಗ್ ಮಾಡ್ಬೋದಾಗಿದೆ. ಇನ್ನೊಂದು ಪಕ್ಕಾ ನೀರು ಅದಷ್ಟಕ್ಕದೇ ಏನು ಸೆನ್ಸಾರ್ ಮೂಲಕ 25% ನೀರು ಪೂರ್ತಿ ಕಡಿಮೆ ಆದಾಗ, ಅಂದರೆ ದೊರೆಯೋ ನೀರು ಅಷ್ಟಿದ್ದಾಗ 75 ಭಾಗ ದೊರೆಯೋ ನೀರು ಕಡಿಮೆ ಆದಾಗ ಅದಷ್ಟು ಕದೇ ಎತ್ಕೋಬೇಕಂದಾಗ ಆವಾಗ ನಾವು ಸೆನ್ಸಾರ್ನ ಅಳವಡಿಕೆ ಮಾಡಿ ಸೆನ್ಸಾರನ್ನ ಪ್ರೋಗ್ರಾಮರ್ಗೆ ಕನೆಕ್ಟ್ ಮಾಡಬೇಕಾಗತ್ತೆ.
ಅಂದರೆ ಮಣ್ಣಿನಲ್ಲಿರೋ ತೇವಾಂಶ ಯಾವ ಹಂತಕ್ಕೆ ಕಡಿಮೆಯಾಗಿದೆ ಅನ್ನೋದನ್ನು ಪೂರ್ವ ನಿರ್ಧಾರಿತ ಒಂದು ಹಂತದಲ್ಲಿ ನೀರನ್ನು ಕೊಡ್ತಕ್ಕಂಥದ್ದು.
ಹೌದು ಹೌದೌದು.
ಹ್ಞೂ ಹ್ಞೂ
ಸೊ ನಾನು ಆಗಲೇ ಹೇಳ್ತಾ ಇದ್ದೆ, ಈಗಿನ ಒಂದು ಸಂದರ್ಭದಲ್ಲಿ ರೈತರು ಸ್ವಯಂ ಚಾಲಿತಕ್ಕೆ ಬಂದಾಗ ಕಾಲ ಆಧಾರಿತ ಅಥವಾ ಪ್ರಮಾಣ ಆಧಾರಿತ ಸ್ವಯಂ ಚಾಲಿತ ನೀರಾವರಿ ಪದ್ಧತಿಯನ್ನು ಅಳವಡಿಸ್ಕೊಂಡ್ರೆ ಸಾಕಿದೆ. ಯಾಕೆಂದರೆ ಈಗಿರುವ ಹಾಲಿ ಪದ್ಧತಿಗಳಲ್ಲಿ ಪೋಲಾಗ್ತಿರೋ 40% 60% ಭಾಗದ ನೀರನ್ನು ಉಳಿತಾಯ ಮಾಡಬೇಕಾದ್ರೆ ಇವೆರಡು ಮಾಡಿಕೊಂಡ್ರೆ ಸಾಕು. ಕಾರಣ ಯಾಕೆ ಅಂತ ಹೇಳಿದರೆ, ಸೆನ್ಸಾರ್ ಆಧಾರಿತ ನೀರಾವರಿ ಸ್ವಯಂಚಾಲಿತ ನೀರಾವರಿಗೆ ಹೋದರೆ ಅವನಿಗೆ ಒಂದು ಎಕರೆಗೆ ಸುಮಾರು 2 ರಿಂದ 2.5 ಲಕ್ಷ ಖರ್ಚು ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅದು ಸ್ವಲ್ಪ ಖರ್ಚು ಸಹ ಆಗೋದ್ರಿಂದ ಈಗಿನ ಸಂದರ್ಭದಲ್ಲಿ ಕಾಲ ಆಧಾರಿತ ಅಥವಾ ಪ್ರಮಾಣ ಆಧಾರಿತ ಸ್ವಯಂಚಾಲಿತ ನೀರಾವರಿಗೆ ಹೋದರೆ ಸಾಕಾಗಿದೆ. ಸೊ ಖರ್ಚನ್ನು ಕಡಿಮೆ ಮಾಡ್ಬೋದು, ಯಾವಾಗ ಎಷ್ಟು ನೀರು ಬೇಕೋ ಅಷ್ಟು ನೀರು ಹರಿಸೋದಕ್ಕೂ ಆಗುತ್ತೆ, ನೀರು ಉಳಿತಾಯ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಮತ್ತು ನೀರು ಪೋಲಾಗೋದನ್ನು ತಡೆಗಟ್ಬೋದು. ಮತ್ತು
ನನ್ನ ಮುಂದಿನ ಪ್ರಶ್ನೆ ಅದೇ ಇತ್ತು, ಈ ಸ್ವಯಂಚಾಲಿತ ನೀರಾವರಿ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋದ್ರಿಂದ ಏನೆಲ್ಲ ಅನುಕೂಲಗಳಿದ್ದಾವೆ?
ಅದೇ ನಾನು ಹೇಳಿದೆ, ಸ್ವಯಂಚಾಲಿತ ನೀರಾವರಿ ಪದ್ಧತಿಗಳಿಗೆ ಅಳವಡಿಸ್ಕೊಂಡಿದ್ದೆ ರೈತ ಆದಲ್ಲಿ
ಹ್ಞೂ ಹ್ಞೂ
ಬರೀ ಇದನ್ನು ಅಳವಡಿಸ್ಕೊಂಡಿದ್ದ ತಕ್ಷಣವೇ, ಪ್ರೋಗ್ರಾಮ್ ಮಾಡಿದ ತಕ್ಷಣವೇ ಗೊತ್ತಿಲ್ಲದಾಗೆ ಸುಮಾರು 25% ನೀರನ್ನು ಉಳಿತಾಯ ಮಾಡ್ಬೋದು.
ಮೊದಲನೇದಾಗಿ ನೀರನ್ನು ಉಳಿತಾಯ ಮಾಡೋದು,
ಯಾಕೆಂದರೆ ಮಣ್ಣಿನಲ್ಲಿ ತೇವಾಂಶದ ಮಟ್ಟ ಆಟೋಮೆಟಿಕ್ಕಾಗಿ ಕಾಪಾಡ್ಬೋದು, ನಿಖರವಾಗಿ ಅಳತೆ ಮಾಡೋಕ್ಕೂ ಸಾಧ್ಯ ಇದೆ.
ನಿಖರವಾಗಿ ಅಳತೆ ಮಾಡಬಹುದು.
ಯಾವುದೇ ಕಾರಣಕ್ಕೂ ತೇವ ಒಣಗಿ ಬೆಳೆ ಬಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಮತ್ತು ನೀರನ್ನು ಸಮವಾಗಿ ಹಂಚೋದಕ್ಕೆ ಸಾಧ್ಯ ಇದೆ.
ಹ್ಞೂ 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 ಹ್ಞೂ
ಅಂದರೆ ಎಲ್ಲ ಪಾರ್ಟಿಗೆ ಒಂದು ಬಾರಿ ಅವನು 20 ಗುಂಟೆಗೆ ನೀರು ಬಿಡ್ತಾನಂದರೆ ಮೇಲ್ಭಾಗದಿಂದ ಹಿಡಿದು ತಳಭಾಗದವರೆಗೂ ಸಮವಾಗಿ ನೀರನ್ನು ಹರಿಸೋದಕ್ಕೆ ಸಾಧ್ಯತೆ ಇದೆ. ಎರಡನೇದಾಗಿ ವಿದ್ಯುತ್ ಶಕ್ತಿಯನ್ನು ಉಳಿತಾಯ ಮಾಡ್ಬೋದು, ಆಳುಗಳ ಸಂಖ್ಯೆಗೆ ಖರ್ಚು ಮಾಡಿರ್ತಕ್ಕಂಥ ಹಣದಲ್ಲಿ ಉಳಿತಾಯ ಮಾಡ್ಬೋದು. ಜನ ಬೇಕಾಗಿಲ್ಲ ನೀರು ಹರಿಸೋದಕ್ಕೆ. ಯಾಕೆಂದರೆ ಈಗ ಆಳು ಏನು ಮಾಡ್ತಾರೆ, ಪ್ರತಿ ದಿವಸ ಒಬ್ಬರಾದರೂ ರೈತ ಹೊಲದಲ್ಲಿ ಬೆಳಗಿಂದ ಸಂಜೆವರೆಗೂ ಹೊಲದಲ್ಲೇ ಇರ್ತಾನೆ ನೀರು ಹಾಯಿಸೋದಕ್ಕೆ.
ಹ್ಞೂ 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 ಹ್ಞೂ
ಯಾಕೆಂದರೆ ವಿದ್ಯುತ್ ವ್ಯತ್ಯಯವಾಗೋದ್ರಿಂದ ಬಂದಾಗ ಮೋಟ್ರ್ ಆನ್ ಮಾಡೋದಕ್ಕೆ, ನೀರು ಹರಿಸೋದಕ್ಕೆ ಇವಕ್ಕೆಲ್ಲನೂ ಪ್ರತಿನಿತ್ಯನೂ ಇರಬೇಕಾಗತ್ತೆ. ಆದರೆ ಈ ಸ್ವಯಂ ಚಾಲಿತ ಬಂದಾಗ ಅವನಲ್ಲಿ ಇರಬೇಕಾಗಿಲ್ಲ. ಸೊ ಜನರ ಉಳಿತಾಯ, ಅವ್ರಿಗೆ ತಗಲ್ತಕ್ಕಂಥ ಖರ್ಚಿನಲ್ಲಿ ಉಳಿತಾಯ, ವಿದ್ಯುತ್ ಶಕ್ತಿನಲ್ಲಿ ಉಳಿತಾಯ, ಮತ್ತು ನೀರಿನ ಸಮವಾಗಿ ಹರಿಸ್ಬೋದು.
40ರಿಂದ 60 ಭಾಗ ನೀರನ್ನು ಉಳಿತಾಯ ಮಾಡ್ಬೋದು. ಹೆಚ್ಚಿನ ಇಳುವರಿ ಸುಮಾರು 30ರಿಂದ 35 ಭಾಗ ಹೆಚ್ಚಿನ ಇಳುವರಿ ಪಡಿಬೋದು. ಇದರ ಜೊತೆ ಜೊತೆಯಲ್ಲಿ ತಾವು ಪ್ರಶ್ನೆ ಮುಂದಿನ ಪ್ರಶ್ನೆಯೂ ಇರ್ಬೋದು.
ಹ್ಞೂ
ಇದರ ಜೊತೆಯಲ್ಲಿ ರಸಗೊಬ್ಬರಗಳನ್ನು ಕೂಡ ಸಕಾಲದಲ್ಲಿ ಎಷ್ಟು ಬೇಕೋ ಅಷ್ಟು ಕೊಡ್ಬೋದಾಗಿದೆ. ಸೊ ಕೊಡೋದ್ರಿಂದ ಇತರೆ ಕೃಷಿಗೆ ಬೇಕಾದಂಥ ಏನು ಪರಿಪೂರ್ಣವಾದಂಥ ಒಂದು ಇತರೆ ಪರಿಕರಗಳಿದ್ದಾವೆ, ಗೊಬ್ಬರಗಳಿರ್ಬೋದು, ರಾಸಾಯನಿಕಗಳಿರ್ಬೋದು ಅಥವಾ ಕೀಟನಾಶಕಗಳಿರ್ಬೋದು, ಇವುಗಳನ್ನು ಕೂಡ ಇದ್ರ ಮೂಲಕ ನೀಡೋದ್ರಿಂದ ಕಡಿಮೆ ಮಟ್ಟ ಕೊಡ್ಬೋದು. ಅಂದರೆ ಅವುಗಳಿಗೆ ನಾವು ಏನು ಬಳಕೆ ಮಾಡ್ತೀವಿ ಅವುಗಳನ್ನು ಕ್ವಾಂಟಿಟಿನೂ ಕೂಡ ಇಲ್ಲಿ ಕಡಿಮೆ ಮಾಡ್ಬೋದು, ಅವುಗಳ ಬಳಕೆ ಸಾಮರ್ಥ್ಯ ಜಾಸ್ತಿ ಮಾಡ್ಬೋದು. ಉದಾಹರಣೆಗೆ ತಗೊಳ್ಳೋದಾದರೆ ಸ್ವಯಂಚಾಲಿತ ನೀರಾವರಿಯಲ್ಲಿ ನೀರು ಹೋಗ್ತಾ ಇದೆ ಯಾವುದೋ ಒಂದು ಬೆಳೆಗೆ, ಸುಮಾರು 20 ನಿಮಿಷ ನೀರು ಹೋಯಿತು ಅಂತ ಹೇಳಿದರೆ ತದನಂತರ ನಾವು ಶಿಫಾರಸು ಮಾಡಿರುವ 100% ಗೊಬ್ಬರನ ಒಂದು 5-6 ಭಾಗ ಮಾಡಿ ಒಂದು ಭಾಗದ ಗೊಬ್ಬರವನ್ನು ಹೋಗ್ತಾ ಇರೋ ನೀರಿನ ಜೊತೆನೆ ಒಂದು ನಾವು ಫರ್ಟಿಗೇಷನ್ ಯೂನಿಟ್ ಜೊತೆಗೆ ವೆಂಚುರಿ
ಅಂದರೆ ಈಗಿರ್ತಕ್ಕಂಥ ಏನು ನೀರಾವರಿಯ ಏನು ಜಾಲ ಏನಿದೆ ಆ ಜಾಲಕ್ಕೆ ಇದನ್ನು ಪೂರ್ಣವಾಗಿ ಇನ್ನೊಂದು ಜೋಡಿಸೋದು.
ಒಂದು ವೆಂಚೂರಿನವನ್ನು ಜಸ್ಟ್ ಒಂದು 2,000 ರಿಂದ 2,500 ವೆಂಚೂರಿನ ಜೋಡಣೆ ಮಾಡಿದರೆ ಆ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಯೂರಿಯಾ ಇರ್ಬೋದು, ಪೊಟ್ಯಾಶ್ ಗೊಬ್ಬರಗಳು ಅಥವಾ ನೀರಿನಲ್ಲಿ ಕರಗುವ ಗೊಬ್ಬರಗಳನ್ನು ಅದ್ರ ಮೂಲಕ ಕರಗಿಸಿ ಇದ್ರ ಮೂಲಕನೂ ಕೂಡ ಹೋಗಾಗೆ ಮಾಡ್ಬೋದು. ಸ್ವಯಂಚಾಲಿತವಾಗಿಯೂ ಕೂಡ ರಸಾವರಿ ಇದ್ರ ಮೂಲಕ ಮಾಡ್ಬೋದು. ಆದರೆ ಸ್ವಲ್ಪ ಖರ್ಚಾಗೋದ್ರಿಂದ ನೀರನ್ನು ಸ್ವಯಂಚಾಲಿತವಾಗಿ ಕೊಟ್ಟು ಗೊಬ್ಬರನ್ನು ನೀರು ಹೋಗ್ತಾ ಇರೋ ಸಂದರ್ಭದಲ್ಲಿ ಇದರಲ್ಲಿ ಹೀರ್ಕೊಳ್ಳಾಗಿ ಮಾಡಿದರೆ ಈಗ ಹಾಲಿ ಇರುವ ಒಂದು ಗೊಬ್ಬರ ಅಂದರೆ ಪೋಷಕಾಂಶಗಳ ಸಾಮರ್ಥ್ಯ 35ರಿಂದ 85% ನಾವು ಏರಿಕೆ ಮಾಡ್ಬೋದು. ಹಾಗಾಗಿ ಕಾಳಿನ ಗುಣಮಟ್ಟ ಹೆಚ್ಚು ಮಾಡ್ಬೋದು, ಸಕಾಲದಲ್ಲಿ ನೀರು ಕೊಡ್ಬೋದು, ಇಳುವರಿ ಜಾಸ್ತಿ ಮಾಡ್ಬೋದು. ನೀರನ್ನು 1 ಎಕರೆ ಬದಲಿಗೆ ನಾವು 2-2.5 ಎಕರೆಗೆ ಅದೇ ಒಂದು ಕ್ವಾಂಟಿಟಿ ನೀರನ್ನು ಬಳಕೆ ಮಾಡ್ಬೋದು.
ಅಂದರೆ ಇಲ್ಲಿ ನಾವು ಏನು ಈ ರಸಗೊಬ್ಬರಗಳ ಒಂದು ಹೀರಿಕೊಳ್ಳುವ ದಕ್ಷತೆಯನ್ನು ಹೆಚ್ಚು ಮಾಡಬಹುದು ಅಂತ ತಾವೇನು ಹೇಳ್ತಾ ಇದ್ರಿ. ಈ ಎಲ್ಲ ಕ್ರಮಗಳನ್ನು ಅಥವಾ ಈ ಏನು ಈ ಸ್ವಯಂಚಾಲಿತ ಪದ್ಧತಿಯಲ್ಲಿ ತಾವು ಏನು ಸಂವೇದಕಗಳನ್ನು ಬಳಸ್ತಕ್ಕಂಥ, ಉಪಕರಣಗಳನ್ನು ಬಳಸ್ತಕ್ಕಂಥದ್ದು, ಈ ಎಲ್ಲ ವಿಧಾನಗಳನ್ನು, ಈ ಎಲ್ಲ ಉಪಕರಣಗಳನ್ನು ಈ ಹಾಯಿ ನೀರಾವರಿಯಲ್ಲೂ ಬಳಸ್ಬೋದು, ಸಿಂಚನ ನೀರಾವರಿ, ತುಂತುರು ನೀರಾವರಿ ಮತ್ತು ಏನು ಹನಿ ನೀರಾವರಿ ಎಲ್ಲದರಲ್ಲೂ ಬಳಸ್ಬೋದು.
ಹೌದು ಹೌದು, ಎಲ್ಲ
ತಾವು ಇನ್ನೊಂದು ಹೇಳ್ತಾ ಇದ್ರಿ, ಈ ಲೇಸರ್ ಏನು ವಿಧಾನದಲ್ಲಿ
ಹೌದು, ಲೇಸರ್ ನೀರಾವರಿ ಪದ್ಧತಿ ಅಥವಾ ರೈನೋಸ್ ಪದ್ಧತಿ ಅಂತ ಕರಿತೀವಿ, ಇದನ್ನು ಬಳಸ್ಬೋದು.
ಅಲ್ಲೂ ಕೂಡ ಇದನ್ನು ಬಳಸ್ಬೋದು.
ಸೊ ರೈನೋಸ್ ಪದ್ಧತಿ ಅಥವಾ ಲೇಸರ್ ಸ್ಪ್ರೇ ಇರಿಗೇಷನ್ ಅನ್ನೋದು ಇದು ಒಂದು ಹೊಸ ತಂತ್ರಜ್ಞಾನ.
ಹ್ಞೂ ಹ್ಞೂ
ಇದು ಹೇಗೆ ಅಂದರೆ ಮೊದಲಿಗೆಲ್ಲನೂ ಮೆತ್ತನೆ ಪೈಪ್ ಬರ್ತಾಯಿತ್ತು, ಅದನ್ನೆಲ್ಲ ನೋಡಿರ್ಬೋದು. ಆ ಪೈಪ್ಗೆ ಲೇಸರ್ ಟೆಕ್ನಾಲಜಿ ಅಂತ ಒಂದು ತಂತ್ರಜ್ಞಾನ ಬಳಕೆ ಮಾಡಿ ಸಣ್ಣ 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 ರಂಧ್ರಗಳನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ ನಮ್ಮ ರೈತರು ಈಗ ಪರದೆ ಮೇಲೆ ವೀಕ್ಷಿಸ್ಬೋದು. ಹ್ಞೂ ಹ್ಞೂ
ಸೊ ಅದರ ಮೂಲಕ ನೀರು ಮಳೆಯ ಆಕಾರವಾಗಿ ಆ ಕಡೆಗೆ ಬೀಳುತ್ತೆ.
ಅಂದರೆ ಒತ್ತಡದಲ್ಲಿ ನೀರನ್ನು ಈ ಪೈಪುಗಳ ಮೂಲಕ ಹಾಯಿಸಬೇಕು.
ಆ ನೀರನ್ನು ಸುಮಾರು 2 kg 1 centimetre ಒಂದು ಒತ್ತಡದಲ್ಲಿ ನೀರನ್ನು ಹಾಯಿಸಿದಾಗ 3ರಿಂದ 4 ಸೆಂಟಿಮೀಟರ್ ಒಂದು ಆ ಕಡೆ ಈ ಕಡೆಗೆ ನೀರು ಮಳೆಯ ರೂಪದಲ್ಲಿ ಬೀಳ್ತದೆ.
ಹ್ಞೂ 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 ಹ್ಞೂ
ಅಂದರೆ ಸಮವಾಗಿ ನೀರು ಹರಿಸೋದಕ್ಕೆ ಸಾಧ್ಯ ಇದೆ. ಮೊಳಕೆ ಪ್ರಮಾಣ ನಾವು ಹಾಕಿರ್ತಕ್ಕಂಥ ಬೀಜ 98ರಿಂದ 99 ಭಾಗ ಸಮವಾಗಿ ಅತಿ ವೇಗವಾಗಿ ಮೊಳಕೆ ಬರೋಕ್ಕೆ ಸಾಧ್ಯ ಇದೆ. ಮತ್ತು ಲೆಸ್ ಗ್ರೀನ್ ತಾವು ನೋಡ್ಬೋದು.
ಹೌದು ಹೌದು.
ಸೊ ಬೆಳೆಯ ಗುಣಮಟ್ಟಕ್ಕೆ ಯಾವಾಗ ಎಷ್ಟು ನೀರು ಬೇಕು, ಕಡಿಮೆ ನೀರಿನಲ್ಲೂ ಕೂಡ ಬೆಳೆಗಳನ್ನು ಬೆಳಿಬೋದಾಗಿದೆ.
ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ, ಏನಂತಂದರೆ ಈ ಹನಿ ನೀರಾವರಿ ಮಾಡೋದ್ರಿಂದ ನಾವು ಹೆಚ್ಚಿನ ನೀರನ್ನು ನಾವು ಉಳಿತಾಯ ಮಾಡ್ಬೋದು ಅನ್ನೋದು ನಮಗೆಲ್ಲರಿಗೂ ತಿಳಿದಿರತಕ್ಕಂಥದ್ದು.
ಹೌದು
ಈಗ ತಾವು ಹೊಸದಾಗಿ ಇನ್ನೊಂದು ಈ ಲೇಸರ್ ವಿಧಾನ ಹೇಳ್ತಾ ಇದ್ದೀರಿ, ಇವೆರಡರಲ್ಲಿ ಯಾವುದು ತುಂಬ ಕಡಿಮೆ ನೀರನ್ನು ಬಳಸ್ಕೊಳ್ಳುತ್ತೆ, ಹೆಚ್ಚು ನೀರನ್ನು ಉಳಿತಾಯ ಮಾಡುತ್ತೆ
ಹೌದು. ನೀರನ್ನ ಬಳಕೆ ಮಾಡಿದಾಗ ಬಂದಾಗ, ಉಳಿತಾಯಕ್ಕೆ ಬಂದಾಗ ತೊಂದರೆನೆಲ್ಲ ಹನಿ ನೀರಾವರಿಯಲ್ಲಿ ನಾವು ಸುಮಾರು 80ರಿಂದ 85% 85ರಷ್ಟು ನಾವು ನೀರನ್ನು ಉಳಿತಾಯ ಮಾಡ್ಬೋದು.
ನಮಗೆ? ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಲೇಸರ್ ಪದ್ಧತಿಗೆ ಅಂತ ಹೇಳುವಾಗ ಅದಕ್ಕಿಂತ ಒಂದು 10ರಿಂದ 12 ಭಾಗ ಹೆಚ್ಚಿನ ನೀರನ್ನು ತೆಗೆದುಕೊಳ್ಳುತ್ತೆ.
ಬಳಸಬಹುದು. ಹ್ಞೂ ಹ್ಞೂ ಅನುಕೂಲಗಳು ಸಾಕಷ್ಟು.
ತೆಗೆದುಕೊಂಡ್ರೂ ಕೂಡ ಅನುಕೂಲಗಳು ಅದಕ್ಕಿಂತ ಇದರಲ್ಲಿ ಜಾಸ್ತಿ.
ಇಲ್ಲಿ ಇನ್ನೊಂದು ಬಹಳ ಪ್ರಮುಖವಾದ ಪ್ರಶ್ನೆ ಇದೆ ನಮ್ಮ ರೈತರೆಲ್ಲರ ಪರವಾಗಿ ನಾನು ಕೇಳೋ ಪ್ರಶ್ನೆ ಇನ್ನೊಂದು ಅಂತಂದರೆ, ಈ ತಾವೇನು ಈ ಸ್ವಯಂ ಚಾಲಿತ ನೀರಾವರಿ ಪದ್ಧತಿಗಳು ಅಥವಾ ಉಪಕರಣಗಳು ಅವುಗಳನ್ನು ಸಾಧನಗಳೆಲ್ಲ ಹೇಳ್ತಾ ಇದ್ರಿ, ಇದನ್ನೆಲ್ಲ ಬಳಕೆ ಮಾಡಲಿಕ್ಕೆ ಖರ್ಚು ಎಷ್ಟಾಗುತ್ತೆ?
ನಾನು ಆಗಲೇ ಹೇಳಿದೆ. ಸೊ ಈ ಒಂದು ಮಣ್ಣಿನ ತೇವಾಂಶ ಸೂಚಕ ಬರೀ 1,500 ಆಗುತ್ತೆ.
ಹ್ಞೂ ಹ್ಞೂ
ಅಳತೆ ಸರಿಯಾದ ನಾವು ಅಂಕಿನೇ ನೋಡಬೇಕು, ಇಂಥ ನೀರಿನ ಅಳತೆ ಮಾಪನ ಇದು 4,500 ಆಗುತ್ತೆ.
ಹ್ಞೂ
ಇದರ ಜೊತೆಗೆ ಸ್ವಯಂ ಚಾಲಿತ ನೀರಾವರಿ ಮಾಡೋದಕ್ಕೆ ನಾನು ಆಗಲೇ ಹೇಳಿದೆ, ಒಂದು ಪ್ರೋಗ್ರಾಮರ್ ಬೇಕು.
ಓಕೆ.
ಪ್ರೋಗ್ರಾಮರ್ ಸುಮಾರು 35,000ರಿಂದ 40,000 ಆಗುತ್ತೆ.
ಹ್ಞೂ ಹ್ಞೂ
ಟಾಗಲ್ ಸ್ವಿಚ್ ಅದೊಂದು 4,000 ಆಗುತ್ತೆ. ಆಟೋಮೆಟಿಕ್ ಸೊಲ್ನಾಡು ಮಿನಿಮಮ್ ಒಂದು ಎಕರೆಗೆ ಒಂದು 4 ಆಟೋಮೆಟಿಕ್ ವಾಲ್ವ್ ಬೇಕಾಗುತ್ತೆ.
ಹ್ಞೂ ಹ್ಞೂ
ಇವೆಲ್ಲನೂ ನಾವು ಲೆಕ್ಕ ಮಾಡಿದಾಗ ಸುಮಾರು 80,000 ರೂಪಾಯಿ ಖರ್ಚು ಬರುತ್ತೆ.
ಹ್ಞೂ ಇನ್ನೊಂದೆರಡು ಪ್ರಶ್ನೆಗಳಿದೆ, ಸಮಯಾವಕಾಶ ಮುಗಿತಾ ಬರ್ತಾ ಇದೆ.
ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟು.
ತಾವು ಏನು ಈ ಸ್ವಯಂಚಾಲಿತ ನೀರಾವರಿ ವ್ಯವಸ್ಥೆ ತಾವು ಹೇಳ್ತಾ ಇದ್ರಿ, ಯಾವೆಲ್ಲ ಬೆಳೆಗಳಲ್ಲಿ ಮಾಡ್ಬೋದು ಇದನ್ನು?
ಈ ಸ್ವಯಂ ಚಾಲಿತ ನೀರಾವರಿ ಪದ್ಧತಿಯನ್ನು ಎಲ್ಲ ನೀರಾವರಿ ಬೆಳೆಗಳಿಗೆ ಮಾಡಬಹುದು. ಇಂಥ ಬೆಳೆಗೆ ಅಂತಲ್ಲ, ಅಂದರೆ ನೀರಾವರಿ ಬೆಳೆಗೆ, ತೋಟಗಾರಿಕೆ ಬೆಳೆಗಳಿಗಿರ್ಬೋದು, ಕೃಷಿ ಬೆಳೆಗೆ ಇರ್ಬೋದು, ಏಕದಳ ಬೆಳೆ, ಹಣ್ಣು ತರಕಾರಿ ಬೆಳೆಗಳಿಗೆ, ಈವನ್ ಪ್ಲಾಂಟೇಷನ್ ಕ್ರಾಪ್ಸ್ ಇರ್ಬೋದು, ನಟ್ ಕ್ರಾಪ್ಸ್ ಇರ್ಬೋದು, ಎಲ್ಲ ಬೆಳೆಗಳಿಗೂ ಯಾವುದೋ ನೀರು ಕೊಡ್ತೀವಲ್ಲ ಅಂಥ ಎಲ್ಲ ನೀರಿನಲ್ಲಿ ನೀರು ಹರಿಸಿ ಬೆಳೆಯುವ ಬೆಳೆಗಳಿಗೆ, ಎಲ್ಲ ಬೆಳೆಗಳಿಗೂ ಈ ಸ್ವಯಂಚಾಲಿತ ನೀರಾವರಿ ಪದ್ಧತಿಯನ್ನು ಅಳವಡಿಸಿ.
ಹ್ಞೂ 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 ತೋಟಗಾರಿಕೆ ಬೆಳೆಗಳಿಗೆ, ಹ್ಞೂ ಹ್ಞೂ ತರಕಾರಿ, ಹಣ್ಣು ತರಕಾರಿ ಬೆಳೆಗಳಿಗೆ. ನಾವು ಇನ್ನೇನು ಬಹುತೇಕ ನಮ್ಮ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ತಾವು ನಮ್ಮ ರೈತರಿಗೆ ಈ ನೀರಿನ ಮಿತ ಬಳಕೆ ಕುರಿತಾಗಿ ಅಥವಾ ಈ ಸ್ವಯಂಚಾಲಿತ ನೀರಾವರಿ ಪದ್ಧತಿಗಳನ್ನು ಹೆಚ್ಚು ಹೆಚ್ಚು ಬಳಕೆ ಮಾಡೋದ್ರ ಕುರಿತಾಗಿ ತಾವು ಏನು ಸಂದೇಶ ಕೊಡ್ತೀರಿ?
ತಮಗೆ ಇತ್ತೀಚೆಗೆ ಸುಮಾರು ತಂತ್ರಜ್ಞಾನಗಳ ಬಗ್ಗೆ ತಿಳುವಳಿಕೆ ಇದ್ರೂ ಕೂಡ ನೀರನ್ನ ಆಗಲೇ ಹೇಳ್ತಾ ಇದೆ, ನೀರು ಕಡಿಮೆ ಆಗ್ತಾ ಇದೆ. ತಲಾದ ಒಬ್ಬೊಬ್ಬರಿಗೆ ಸಿಗ್ತಕ್ಕಂಥ ನೀರಿನ ಅಂಶ ಲಭ್ಯತೆ ಕಡಿಮೆ ಆಗ್ತಾ ಇದೆ.
ಲಭ್ಯತೆ ಕಡಿಮೆ ಆಗ್ತಾ ಇದೆ.
ಬೆಳೆನ ನಮ್ಮ ಬೆಳೀತಿರೋ ಜನಸಂಖ್ಯೆಗೆ ನಾವು ಉತ್ಪಾದಕತೆ ಈಗ ಹಾಲಿ ಇರುವ 2 ಟನ್ ಬದಲಿಗೆ 6 ಟನ್ನು ಒಂದು ಹೆಕ್ಟೇರಿಗೆ ನಮಗೆ ಬರಬೇಕಾಗಿದೆ. ಹಾಗಾಗಿ ನೀರನ್ನು ಮಿತವಾಗಿ ಬಳಸಿ, ಸರಿಯಾದ ಕಾಲಕ್ಕೆ ಕೊಡಿ, ಎಷ್ಟು ಬೇಕೋ ಅಷ್ಟನ್ನೇ ಕೊಡಿ, ಒಳ್ಳೆಯ ವಿಧಾನದ ಮೂಲಕ ಕೊಡಿ.
ಹ್ಞೂ ಹ್ಞೂ
ಸೊ ಹಾಗಾಗಿ ಹೆಚ್ಚಿನ ಇಳುವರಿ, ಹೆಚ್ಚಿನ ಗುಣಮಟ್ಟ, ಖರ್ಚು ಕಡಿಮೆ ಮಾಡೋಕ್ಕೆ, ಇಳುವರಿನ ದ್ವಿಗುಣಗೊಳಿಸೋದಕ್ಕೆ, ಆದಾಯವನ್ನು 2ರಿಂದ 3 ಪಟ್ಟು ಜಾಸ್ತಿ ಮಾಡ್ಕೊಳ್ಳೋದಕ್ಕೋಸ್ಕರ ಸ್ವಯಂ ಚಾಲಿತ ನೀರಾವರಿನ ಬಳಕೆ ಮಾಡ್ಕೊಳ್ಳೋದು ಈಗಿನ ಸಂದರ್ಭದಲ್ಲಿ ಅತಿ ಮುಖ್ಯ.
ಹ್ಞೂ ಹ್ಞೂ ಆತ್ಮೀಯ ರೈತ ಬಾಂಧವರೇ, ಇದುವರೆಗೂ ಕೂಡ ಈ ಸ್ವಯಂಚಾಲಿತ ನೀರಾವರಿ ಪದ್ಧತಿಗಳ ಕುರಿತಾಗಿ ನಮ್ಮ ರೈತ ಬಾಂಧವರಿಗೆ ನೀರಿನ ಮಿತ ಬಳಕೆ ಮತ್ತು ಹೆಚ್ಚು ಹೆಚ್ಚು ನೀರನ್ನು ಸಂರಕ್ಷಣೆ ಮಾಡೋದು ಹೇಗೆ ಅನ್ನೋದರ ಕುರಿತಾಗಿ ಮತ್ತು ಈ ಸ್ವಯಂಚಾಲಿತ ನೀರಾವರಿ ವ್ಯವಸ್ಥೆ ಕುರಿತಾಗಿ ಸವಿಸ್ತಾರವಾದ ಮಾಹಿತಿಯನ್ನು ನೀಡಿದಂತಹ ಡಾಕ್ಟರ್ DC ಹನುಮಂತಪ್ಪನವರಿಗೆ ನಮ್ಮ ರಾಜ್ಯದ ಎಲ್ಲ ರೈತರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಸರ್ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.
ಬಾರಿಸು Kannada ಡಿಂಡಿಮವ.